ಹ್ಞೂ ರೀ. ಇವರು ನಮ್ಮ ಸರ್ ಅವರು ನಮ್ಮ ಮಾಮಾರು ಆಗ್ಬೇಕು ರೀ.
ಹೌದಾ?
ಹ್ಞೂ ರೀ.
Chandru Lamani ಅವ್ರು ಏನಾಗ್ಬೇಕು ನಿಮ್ಗೆ?
ನಮಗೆ ಮಾವ ಆಗ್ಬೇಕು ರೀ ಅವರು.
ಮಾವ ಆಗ್ಬೇಕು.
ಹ್ಞೂ ರೀ.
ಎಷ್ಟು ವರ್ಷದಿಂದ ಕೆಲಸ ಮಾಡತ್ತೀರಿ ಅಲ್ಲಿ?
ನನ್ನ ತಮ್ಮಾರು 3 ವರ್ಷದ ಇದ್ದಾರೆ ಸರ್.
3 ವರ್ಷದಿಂದ ತಮ್ಮ ಕೆಲಸ ಮಾಡಿ.
ಹ್ಞೂ ರೀ.
ನೀವು?
ನಾನು ಇಲ್ಲಿ ಕಮಿಷ್ನರ್ ಗಾಡಿ ಹೊಡಿತೀನಿ ಸರ್.
ಹಾಂ.
ಅಲ್ಲಿನ ಪ್ರೈವೇಟಲ್ಲಿ ಡ್ರೈವಿಂಗ್ ಮಾಡ್ತೇನೆ ರೀ.
ಹ್ಞೂ. ಇಲ್ಲಿ ಬಂದು ಎಷ್ಟು ವರ್ಷ?
ಎಲ್ಲಿ ಇಲ್ಲ ರೀ, ಅಲ್ಲೇ ಮನೆಯಲ್ಲಿ, ಅಲ್ಲಿ ಊರಲ್ಲಿ ಮನೆ ಐತೆ, ಇದು ಮಾಡ್ತಾಯಿದ್ವಲ್ಲ ರೀ.
ಅಲ್ಲೇ ಇರ್ತಾರೆ.
ಅದಕ್ಕೆ ನಾಳೆ GPS, ಇವತ್ತು GPS ತೆಗೆದಿತ್ತು ರೀ.
ಹ್ಞೂ.
ಅದಕ್ಕೆ ಮಾತಾಡ್ಕೊಂಡು ರಾತ್ರಿ ಎಲ್ಲ ನಮ್ಮ ಮನೆ ಪ್ಲ್ಯಾನಿಂಗ್ ಎಲ್ಲ ಮಾಡ್ಕೊಂಡಿದ್ದೇವೆ ರೀ.
ಯಾರು ನೀನು?
ನಾನು, ನಮ್ಮ ಬ್ರದರು ಮತ್ತು ಅವ್ರ ಮೇಸ್ತ್ರಿ ಕರೆಸಿ ಎಲ್ಲ ಮಾತಾಡಿದ್ದೀವಿ ನಾವು.
ಬೇರೆ ಯಾರು? ಈಗ ಸುನಿಲ?
ಹ್ಞೂ, ಸುನೀಲ್.
ಹಾಂ
ಆಯ್ತಣ್ಣ, ನೀ ಹೆಂಗೆ ಹೇಳ್ತೀಯಣ್ಣ, ನೀನೇ ನನ್ನ ದೊಡ್ಡಣ್ಣ, ಮತ್ತು ಮನೆಯನ್ನು ಸ್ಟಾರ್ಟ್ ಮಾಡಿಬಿಡೋಣ, ಎಲ್ಲ ಇದು ಮಾಡೋಣ, ನಮ್ಮ ಮಾಮಾರಿಗೆ ಎಲ್ಲ ಸಪೋರ್ಟ್ ಮಾಡ್ತಾರೆ, ಎಲ್ಲ ಹೇಳ್ದಂಗೆ ಮನೆ ಕಟ್ಸೋಣ, ನೀನು ದೊಡ್ಡಣ್ಣ ಅಣ್ಣ, ನೀನು ಹೇಳ್ದಂಗೆಲ್ಲ ನಾನು ಮಾಡ್ತೀನಿ, ಆದ್ರೆ ಲಘು ಆದಷ್ಟು ಲಘು ಆಗ್ಬೇಕು ಅಂತಂತ ಎಲ್ಲ ಹೇಳಿದ್ದಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ನೀನು ರಾತ್ರಿ ಮಾತಾಡಿರಿ?
ಹ್ಞೂ, ರಾತ್ರಿ 8:30ಗೆ ಫೋನ್ ಹಚ್ಚಿದ್ದಾರೆ ರೀ.
ಹಾಂ.
ಅಣ್ಣ ಹೆಂಗೆ ನಾ ಕಲ್ಲದು ಎಷ್ಟು ಟ್ರಿಪ್ ಹಾಕ್ಸೋಣ, ಎಲ್ಲ ಅಮೌಂಟಿಂದೆಲ್ಲ ಮಾತಾಡಿದ್ದೀನಿ. ಹೀಗೆಲ್ಲ ಆಗ ಕೊಟ್ಟಿದ್ದೀನಪ್ಪ, ಏನು GPS ಆತಂದ್ರೆ ಸ್ಟಾರ್ಟ್ ಮಾಡಿಬಿಡೋಣ, ಅದ್ರಾಗೇನಿಲ್ಲ ಪ್ರಾಬ್ಲಮ್.
ಹ್ಞೂ.
ಮತ್ತು ನಮ್ಮ ಮಾಮನೂ ಎಲ್ಲ ಹೇಳ್ತೇನೆ ನಾನು ಬಂದಂದ್ರೆ, ನಮ್ಮ ಮಾಮನೂ ಹೆಲ್ಪ್ ಮಾಡ್ತಾನೆ ನಮಗೆ.
ಮಾಮ ಅಂದ್ರೆ ಯಾರು?
ನಮ್ಮ ಚಂದ್ರು ಸರ್ ರೀ, ನಮ್ಮ ಮಾಮನ ಅಂತೇವ್ರಿ.
ಹಾಂ. ಹ್ಞೂ
ಏನೈತಿ ಎಲ್ಲ ಹೆಲ್ಪ್ ಮಾಡ್ತಾರೆ. ಮತ್ತು ಅವರು ನಮಗೆ ದಿಂಡೂರೊಳಗೆ ರೀ,
ಎಲ್ಲಿ ಊರಾಗ ಕಟ್ಸೋರಿದ್ರ ಏನು ಇಲ್ಲ ರೀ ದಿಂಡೂರೊಳಗೆ?
ಹ್ಞೂ ಹ್ಞೂ
ದಿಂಡೂರು ತಾಂಡ ಒಳಗೆ ಎಲ್ಲ ನಾವು ಮಾತಾಡ್ತೇವೆ ರೀ ಅಂತಂದು ಎಲ್ಲ ಇದು ಮಾಡಿದ್ರು.
ಹ್ಞೂ ಹ್ಞೂ.
ಹ್ಞೂ. ನಿನ್ನೆ
ಅಷ್ಟ್ರೊಳಗೆ ಇಲ್ಲ ರೀ, 7:30ಗೆ ನಾವು ಚೆನ್ನಾಗಿ ನಾವು ಮಾತಾಡ್ಕೊಂತ ನಕ್ಕೊಂತೆಲ್ಲ ಮಾತಾಡಿದೇವೆ ರೀ.
ಈಗ ನಿನ್ನೆ ಮುಖತಃ ಭೇಟಿ ಆಗಿದ್ರು ಏನು?
ಎಲ್ಲಿ? ಇಲ್ಲೇ ಆಸ್ಪತ್ರೆ ಒಳಗೆ ಇಬ್ಬರು ಕೂಡಿದ್ರಿ?
ಹಾಂ ಹ್ಞೂ, ಎಲ್ಲಿ ಹಾಸ್ಪಿಟಲ್ ಹತ್ರ ರೀ. ಇಬ್ಬರು ಕೂಡಿದಾರೆ ರೀ 7:30ಗೆ ರೀ.
ಅಂದ್ರೆ ನೀವೇ ಭೇಟಿ ಆಗಿ?
ಹಾಂ
ಏನು ಮತ್ತು ರಾತ್ರಿ 8:30ಗೆ ಮತ್ತೆ ನಾನು ಕಾಲ್ ಮಾಡಿದೆ, ಸುನೀಲ ಮತ್ತು ನೀ ಹೇಳ್ದಂಗೆ ಮಾಡೋಣ ತಗೋ ಸುನೀಲ, ಏನೈತಿ ನೀ ಹೇಳ್ದಂಗೆ ಕಟ್ಟಿಸ್ಬಿಡು ಮನೆ ಅಂತಂದು ಎಲ್ಲ ನಾವು ಆಯಿತು ಅಣ್ಣ ಅಂತಂದು ಎಲ್ಲ ಮಾಡೀವಿ ರೀ.
ಹಾಂ. ಹ್ಞೂ
ನೀವು ಮಾಡಿದ್ರು ಅವ್ರು ಮಾಡಿದ್ರು ಫೋನ್?
ಹ್ಞೂ, ನಾ ಮಾಡಿದ್ದೆ ರೀ.
ಹಾಂ.
ಮತ್ತು ಅವತ್ತು ಭೂಮಿ ಪೂಜೆ ಮಾಡಿದಪ್ಪ ಫೋಟೋ ಕಳ್ಸಂದರೆ ಅದು ಸದ್ಯ ವಾಟ್ಸಪ್ ಮಾಡಿದೆ ನನಗೆ.
ಹ್ಞೂ
ಹ್ಞೂ.
ಹ್ಞೂ
ಅಣ್ಣ ಇದು ನೋಡೋಣ ಎಲ್ಲ ಚಲೋ ಅದಾವ, ಇದು ಚಂದ ನೋಡ್ಕೊಂಬಿಡೋಣ ಫೋಟೋ ಅದು ಅಂತಂದು. ಆಯ್ತು ಅಪ್ಪ, ಹಿಂಗೆ ಯಾಕೆ ಮಾತಾಡತ್ತಾನ ನಂಗೆ ಗೊತ್ತಾಗಲಿಲ್ಲ ರೀ ಅದು.
ಹ್ಞೂ
ಆಮ್ಯಾಗ ಏನು ಬೆಳಗ್ಗೆ ಫೋನ್ ಹಚ್ಚಿದೆ ಮೂರನೇ ಸತಿ, ಫೋನ್ ರಿಸೀವ್ ಮಾಡಲಿಲ್ಲ ರೀ.
ಹ್ಞೂ ಹ್ಞೂ.
ಏನಾಗೈತೆ ಏನಂದು ಇದು.
ಆಮೇಲೆ ನೀವು ಬಂದು ನೋಡಿದ್ರನ?
ಹ್ಞೂ, ಬಂದು ನೋಡಿದೆ ನಾನು, ನೋಡಿದಾಗ ಇದಾತು ರೀ.
ನೋಡಿದಾಗ ಹ್ಞೂ ಹ್ಞೂ
ಏನರ ಅನುಮಾನ ಐತೇನ್ರಿ ನಿಮ್ಮ?
ಏನಿಲ್ಲ ರೀ ಸರ, ಸರ್ ಒಬ್ಬರು ಸ್ವಂತ ಹಳೆಯಿಂದ ಮಗ ಟೈಪ್ ನೋಡ್ತಿದ್ದಾರೆ.
ಹ್ಞೂ
ಏನು ಅವ್ರ ಕಡೆಯಿಂದ ಏನಿದಿಲ್ಲ ರೀ, ಎಲ್ಲನೂ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ
ಈಗ ನೀವು ಶಾಸಕರಿಗೆ ಸಂಬಂಧಿಕರಂದ್ರೆ ಹೆಂಗೆ ಆಗ್ಬೇಕು ರೀ? ಹೆಂಗೆ ಸಂಬಂಧಿಕರು ಆಗ್ಬೇಕು ನೀವು?
ಅಂದ್ರೆ ನಮ್ಮ ಅಜ್ಜ ರಿಲೇಟಿವಲ್ಲಿ ಆಗ್ಬೇಕು ರೀ. ಹ್ಞೂ ರೀ.
ಅಜ್ಜ, ನಿಮ್ಮ ಅಜ್ಜ ಚಂದ್ರು ಸರ್ಗೆ ರಿಲೇಟಿವ್.
ಹಾಂ ಸರ್, ಹ್ಞೂ, ರಿಲೇಟಿವ್.
ಹಾಂ.
ಹ್ಞೂ. ಎಲ್ಲ ಚೆನ್ನಾಗಿ.
ಅಲ್ಲಿ ಈಗ ಮತ್ತೆ ನಿಮ್ಮ ಸಂಬಂಧಿಕರೆಲ್ಲ ಅನುಮಾನ ಐತಿ, ಹಿಂಗೇನೋ ರಕ್ತ ಬಂದೈತಿ ಕುತ್ತಿಗೆ ಒಳಗೆ, ಯಾರೋ ಹೊಡೆದು ಹಾಕಿರ್ಬೋದು
ಯಾರು ಇವರಿಬ್ರು?
ನಿಮಗೇನಾದರೂ ಅನುಮಾನ ಐತಾ?
ಅಂತ ಹೇಳ್ತಾ ಇದಾರಲ್ಲ.
ಅದೇನಿಲ್ಲ ಸರ್, ಅಂತ ಅದೇನಾಗಿಲ್ಲ ಸರ್.
ಹ್ಞೂ
ಅವನು ಅಂಥ ದುಶ್ಮನ ಅಂತ ಹಿಡ್ಕೊಂಥ ವ್ಯಕ್ತಿನೂ ಅಲ್ಲ ಸರ್ ನನ್ನ ತಮ್ಮ ಅವನು.
ಹ್ಞೂ.
ಹ್ಞೂ.
ಮತ್ತು ಬೇರೆ ಏನಾಗಿರ್ಬೋದು ಹಂಗಾದ್ರೆ?
ಏನಾದರೂ ಕೊರಗ್ತಿದ್ರಾ ಹೆಂಗೆ ರೀ? ಏನ್ರಿ ಯಾವ್ದಾರ ವಿಷಯಕ್ಕೆ
ಏನು ಕೊರಗದಿದ್ದು ಏನಿಲ್ಲ ಸರ್. ಏನು
ಇಲ್ಲ, ಯಾರ ಜೊತೆ
ಹಣದ ಏನಾದರೂ ವ್ಯವಹಾರ ಆಯ್ತಾ?
ಆದ್ರೆ ಯಾರು ಕೂಡ ಮಾತಾಡೋದಿಲ್ಲ ಸರ್ ಅವನು.
ಜಗಳ ಜಗಳ ಯಾರ ಜೊತೆ?
ಏನಿದ್ರು ನಾನು ಏನಿಲ್ಲ ಸರ್, ಎಲ್ಲ ಏನಿದ್ರು ನನ್ನ ಮುಂದೆ ಹೇಳ್ತಿದ್ದ ಸರ್.
ಹಾಂ.
ಹಾಂ.
ಬೇರೆ ಹಣಕಾಸಿನ ವಿಷಯ ಅಂಥದ್ದು
ಹಿಂಗೆ ಅಣ್ಣ ಹಿಂಗಣ್ಣ ಏನಿಲ್ಲ,
ಹಣದ ವಿಷಯ.
ಏನಾದರೂ ಸಾಲ ಗೀಲ?
ಎಲ್ಲ ನಾನೇ ಮಾಡ್ತಿದ್ದೆ. ಏನು ಇದ್ರೂ ಸಾಲ ಏನಿಲ್ಲ, ಎಲ್ಲ ಮನೆ ಅದೆಲ್ಲ ನಾನು ಮಾಡ್ತಿದ್ದೆ.
ಸಾಲ ಈಗ ಎಲ್ಲ ಚಲೋ ಐತಿ, ಯಾಕೆ ಸೂಸೈಡ್ ಮಾಡ್ಕೊಂಡು?
ಅವ್ನಿಗೆ ಒಂದು ಸ್ವಲ್ಪ ತ್ರಾಸು ಮಾಡ್ತಿದ್ದಿಲ್ಲ. ಅದೇ ಯಾಕಂತ ಗೊತ್ತಾಗಲಿಲ್ಲ ರೀ. ಅವ್ನ ಮನೀದು ತ್ರಾಸು ಐತಂದ್ರೂ ಅಣ್ಣ ಎಲ್ಲ ನೀನು ದೊಡ್ಡ ಅಣ್ಣ, ನಂದು ಏನು ನಾನು ಎಲ್ಲಿ ಇದು ಮಾಡೋದಿಲ್ಲ ಅಣ್ಣ, ನೀ ಎಲ್ಲ ನೀನೇ ಇದು ಮಾಡು, ನಾನು ನಿಂಗೆ ಏನು ಬೇಕು ನಾ ಹೆಲ್ಪ್ ಮಾಡ್ತೀನಿ, ಆದ್ರೆ ಮನೆ ಮಾತ್ರ ಕಟ್ಟಿಸ್ಬೇಕು, ಹೆಂಗೆ ಏನು ಮಾಡ್ತೀವಿ ಗೊತ್ತಿಲ್ಲ ಅಂತಂದು ಅದು ಲಾಸ್ಟ್ ಮಾತಾಡ್ತೀವಿ.
ಹ್ಞೂ. ಮನೆ ಕಟ್ಟಿಸೋಕೆ ಹಣಕಾಸಿಂದ ಏನಾದರೂ ಸಮಸ್ಯೆ ಗಿಮಸ್ಯೆ?
ಏನಿಲ್ಲ, ಏನಿಲ್ಲ, ಇಂಟಿಂಗ್ ಇದು ಏನೈತಪ್ಪ ಎಲ್ಲ ನಾ ಮಾತಾಡ್ತೀನಿ. ಆಲ್ರೆಡಿ ನಾನು ಜಲ್ಲಿ ಕಲ್ದು ಏನೈತಿ ಎಲ್ಲ ನಾ ಇದು ಮಾಡಿದ್ದೀನಿ. ಏನಿಲ್ಲ, ಮುಂದೆ ಏನು ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಬೇಕಾಗೈತಿ ನೋಡೋಣ, ಅದು ಏನು ದೇವ್ರ ಆಶೀರ್ವಾದ ಮತ್ತು ಸರ್ ಎಲ್ಲ ಹೆಲ್ಪ್ ಮಾಡ್ತಾರೆ ಅಂತಂದು ಎಲ್ಲ ಆನಂದ್ ನಮ್ಮ ಸರು ಭಾಳ ಹೆಲ್ಪ್ ಮಾಡ್ತಾರಂತ ಅವರು ಹೇಳಿದರು.
ಹ್ಞೂ ಹ್ಞೂ.
ಏನೈತಪ್ಪ ಮನೇದು?
ಲಾಸ್ಟ್ ಟೈಮ್ ಫೋನ್ ಮಾಡಿದಾಗ ಏನಾದರೂ ಅನುಮಾನ ಬರೋಂಗೆ ಏನಾದರೂ ಮಾತಾಡಿದ್ರೆ?
ಏನಿಲ್ಲ, ಇಲ್ಲ ಅಣ್ಣ, ನೀನು ಬಾ ಅಣ್ಣ, ಬಂದು ಹಂಗೆ ಹೋಗಕ್ಕೆ ಹೋಗಬೇಡ, ಇಲ್ಲಿ ಬಂದು ನಂಗೆ ಸ್ವಲ್ಪ ಹಂಗೆ ಮನಿದು ಏನೋ ಸ್ವಲ್ಪ ಮಾತಾಡೋಣ.
ಹಾಂ
ಫೋನೇ ಬರೀ ಮಾತಾಡಿ ಬರೀ ಮನಿದು ಅಷ್ಟೇ ರೀ, ಮನಿದು ಬಿಟ್ಟು ಬ್ಯಾರೆದು ಏನಿಲ್ಲ.
ಹಾಂ. ಅಲ್ಲ, ಲಾಸ್ಟ್ ಟೈಮು ವಾಟ್ಸಪ್ ಕಳಿಸಿ, ಫೋಟೋ ಕಳಿಸಿ.
ಇಲ್ಲ, ಇಲ್ಲೇ ಮನೆ ಇಲ್ಲೇ ನಿನ್ನೆ ಫೋಟೋ ಕಳ್ಸಿದ್ರು ಅವರು.
ಹಾಂ.
ಅಣ್ಣ ನೋಡೋಣ ಇದು ಫೋಟೋ ಇಟ್ಕೋಣ, ಇದು ಮನಿದು ಪೂಜೆ ಮಾಡಿದ್ದು ಭೂಮಿ ಪೂಜೆ ಅಂತಂತ ಹೇಳಿದ್ರು ಅವರು.
ಫೋನ್ ಮಾಡಿದಾಗ ಹೇಳೋದು.
ಹ್ಞೂ.
ಅದನ್ನ ಬಿಟ್ಟು ಮತ್ತೇನಾರ ಅನುಮಾನ ಬರೋಂಗೆ ಏನಾದರೂ ಸೂಚನೆ ಕೊಟ್ಟಂಗೆ ಏನಾದರೂ?
ಮತ್ತು ಏನು ಏನು ಏನಿಲ್ಲ ರೀ, ಏನಿಲ್ಲ ರೀ, ಅವ ಏನು ಏನು ಹೇಳೇ ಇಲ್ಲ ರೀ ಅವ.
ಈ ಕಂಪ್ಲೇಂಟ್ ಏನಂತ ಕೊಡಕತ್ತೀರಿ?
ಏನು ಸರ ಕಾನೂನು ಪ್ರಕಾರ ಏನಾಕೈತಿ ಅದಷ್ಟು ಇದು ಮಾಡಿರಿ.
ಹ್ಞೂ.
ನಮ್ಮ ಊರು ಹಿರಿಯರು ಏನಿಲ್ಲ ರೀ, ನಮ್ಮ ಸಾಹೇಬ್ರ ಮ್ಯಾಗ ಏನು ಅನುಮಾನ ಇಲ್ಲ ರೀ.
ಏನಾದರೂ ಸಾವಿನಲ್ಲಿ ಅನುಮಾನ ಇದೆ, ತನಿಖೆ ಮಾಡ್ಬೇಕಂತ ಏನಾದರೂ? ನಿಮ್ಮ ಸಾಹೇಬರಲ್ಲಪ್ಪ, ಒಟ್ಟಾರೆಯಾಗಿ ಅವನ
ಹ್ಞೂ.
ಒಟ್ಟಾರೆಯಾಗಿ
ಫ್ಯಾಮಿಲಿ.
ಒಟ್ಟು ಯಾರು ಹಿಂಗೆ ಏನಿದ್ರು ನಮ್ಮ ಊರು ಹಿರಿಯರು ಏನು ಮಾಡ್ಯಾರಲ್ಲ ರೀ,
ಬೇರೆಯವ್ರು ಏನಾದರೂ ಹಣಕಾಸಿನ ವಿಷಯ.
ಹಾಂ.
ಅವ್ರು ಹೇಳ್ದಂಗೆ ಇದಾಗಲಿ.
ಈಗ ನಿಮ್ಮ ಸಾಹೇಬ್ರಂತ ನಾವು ಕೇಳ್ತಾ ಇಲ್ಲ, ಒಟ್ಟಾರೆಯಾಗಿ ಇದು ದಿಢೀರಾಗಿ ಅವ ಆತ್ಮಹತ್ಯೆ ಮಾಡ್ಕೊಂಡಾನ.
ಹ್ಞೂ ಹ್ಞೂ.
ಬಟ್ ಅವನ ಮೇಲೆ ಏನಾದರೂ ಅನುಮಾನ, ಯಾವ್ದಾರು ಹೆದರ್ಸ್ಯಾರ ಬೇಸರ, ಯಾರು ಏನು ಏನೂ ಇಲ್ಲ, ಮನುಷ್ಯ ಸಡನ್ಲಿ ಈ ಥರ ಮಾಡ್ಕೊಂಡನಂದ್ರೆ ಒಂದು ಅನುಮಾನ ಇದ್ದೇ ಇರುತ್ತೆ.
ಅದು ಅದು ಸರ ಅದಕ್ಕೆ ಅದರ ಕಾನೂನು ಏನೈತಲ್ಲ ಸರ್, ಅದು ಕಾನೂನು ಪ್ರಕಾರ ಇದು ಮಾಡಿ ನಮ್ಮ ಊರು ಹಿರಿಯರು ಅದೇ ಹೇಳಿದಾರೆ ರೀ.
ಆ ಥರದ್ದು ಏನಾರು ಅನುಮಾನ ಇದೆನಾ ಅಂತ ನಿಮಗೆ? ಹ್ಞೂ.
ಕಾನೂನು ಪ್ರಕಾರ ಏನೈತಿ ಅದೆಲ್ಲ ಮಾತಾ ಇದಾಗಲಿ, ಕಾನೂನು ಪ್ರೊಸೀಜರ್ ಅಂತ.
ತನಿಖೆ ಆಗ್ಬೇಕಂತ, ತನಿಖೆ ಆಗ್ಬೇಕು.
ಹ್ಞೂ ಸರಿ, ತನಿಖೆ ಆಗ್ಬೇಕಂತ.
ಅದು ಅನುಮಾನದಿಂದ ಅನುಮಾನ ಐತಿ, ತನಿಖೆ ಆಗ್ಬೇಕಂತ
ಒಟ್ಟು ಅನುಮಾನ ಇದೆ ಒಟ್ಟಾರೆ.
ಹ್ಞೂ, ತನಿಖೆ ಆಗಲಿ ಅಂತಂದು ಊರು ಹಿರಿಯರೆಲ್ಲ ಇದು ಮಾಡ್ಯಾರ ರೀ.
ನಿಮ್ದು.
ಆಯ್ತು, ಅದ್ರ ಪ್ರಕಾರ ಏನೈತಿ ನಾಳೆ ಹೆಚ್ಚು ಕಡಿಮೆ ಸರ್ ಮತ್ತು ಏನು ಹೆಚ್ಚು ಕಡಿಮೆ ಆಯ್ತು ಏನು ಅಂತಂದು ಮತ್ತು ನಾಳೆ ಇರಲಿ ಅಂತಂದು ಇದು ಮಾಡಿದ್ರು.
ಒಟ್ಟು ಅನುಮಾನ ಅದ.
ಆಯ್ತು ಅವ್ರು ಏನೈತಿ ತನಿಖೆ ಮಾಡಿರಿ ಅದ್ರದ್ದು ಅಂತಂದು ನಾನು.
ಈಗ ಅನುಮಾನತೆ ಕಂಪ್ಲೇಂಟ್ ಕೊಡಕತ್ತೀರಿ.
ಹ್ಞೂ.
ಹಾಂ,
ಅನುಮಾನಿಗೆ ಅಂತ ಊರು ಹಿರಿಯರು ಸೇರಿ ನಾವು ಕೊಡಿ ಹೇಳಿದಲ್ಲಿ ಕೊಟ್ಟಿದ್ರು.
ಕಂಪ್ಲೇಂಟ್ ಕೊಟ್ಟು ಹಾಗೆ ಮಾಡಾಕತ್ತೀರಿ ಕಂಪ್ಲೇಂಟ್.
ಹ್ಞೂ ಅಂತ. ಹ್ಞೂ.
ಸರಿ, ನಿಮ್ಮ ಹೆಸರು?
ಆನಂದ್ ಅಂತ.